ಸಾವಿರಾರು ಜನ ಸಫರರ್ಸ್ ಮಧ್ಯೆ ಒಬ್ಬ pradeep eshwar ಹುಟ್ಟುತ್ತಾನೆ. ಇವತ್ತೇನೋ ನನ್ನ ಟೈಮ್ ಚೆನ್ನಾಗಿತ್ತು, ನನ್ ಸ್ಟ್ರಗಲ್ ಗೆಲ್ತು, ನಾನು ಗೆದ್ದು ಬಿಟ್ಟೆ. ಇವತ್ತಿ ನಾಳೆ ಸ್ಟ್ರಗಲ್ ಆಗಿದ್ರೆ ಲೈಫಲ್ಲಿ ಎಷ್ಟೆಲ್ಲ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ. ನಾಳೆ ನೀವು ಏನೋ ಸಾಧಿಸ್ಬೇಕು ಅಂತ ಬಂದಿರ್ತೀರಾ, ದೊಡ್ಡ ಕನ್ಸು ಇಟ್ಕೊಂಡು ಬಂದಿರ್ತೀರಾ. ಅಪ್ಪ ಅಮ್ಮನ ಸ್ಟ್ರಗಲ್ ಒಂದ್ ಕಡೆ, ಲೈಫಲ್ಲಿ ನೀನ್ ಡಿಸ್ಟರ್ಬೆನ್ಸ್, ಒಂದು ಬ್ರೇಕಪ್, ಇದ್ರಾಚೆ ಒಂದು ಗೆಲುವು, ಇದ್ರಾಚೆ ಒಂದು ಸಕ್ಸಸ್, ಒಂದ್ ದುಡ್ಡು ಸಂಪಾದನೆ, ಕೆಲಸ, ಯಾವ್ದನ್ನ ಹ್ಯಾಂಡಲ್ ಮಾಡ್ಬೇಕೋ ಗೊತ್ತಿಲ್ಲ. ಮತ್ತೆ ಹೋಗ್ಬಿಟ್ಟು ಎರಡು ಎಕರೆನೋ ಮೂರ್ ಎಕರೆನೋ ಜಮೀನ್ ಇದೆ, ಅಗ್ರಿಕಲ್ಚರ್ ಮಾಡ್ಕೊಂಡು ಉಳ್ದೋಗ್ಬಿಡ್ತೀವಿ. ನಾನು ಹೇಳ್ತಾ ಇದ್ದೀನಿ ಬಹಳಷ್ಟು ಜನಕ್ಕೆ ಒಂದ್ ನೆನ್ಪಿಟ್ಕೊಳ್ಳಿ, ಲೈಫಲ್ಲಿ ತುಂಬಾ ಜನ ಡಿಗ್ರಿಯಲ್ಲಿ ಲವ್ ಫೇಲ್ಯೂರ್ ಅಂತ ಸ್ಟ್ರಗಲ್ ಆಗ್ತೀರಾ. ಮಗ, ಒಬ್ಬ ಹುಡುಗಿನ ಮಿಸ್ ಆಗೋದಲ್ಲ ಫೇಲ್ಯೂರ್ ಅಂದ್ರೆ, ಇನ್ನೊಬ್ಬನ್ ಪಡಿತೀವಿ ಅನ್ನೋ ಕಾನ್ಫಿಡೆನ್ಸ್ ಕಳ್ಕೊಂಡ್ರೆ ಅದು ಫೇಲ್ಯೂರ್ ಅಂದ್ರೆ. ತಲೆಗೆಡ್ಸ್ಕೊಬೇಡ, ಡಿಪ್ರೆಸ್ ಎಲ್ಲ ಆಗ್ಬೇಡ. ತುಂಬಾ ಜನ ಹುಡುಗರು ಸತ್ತೋಗ್ಬಿಡ್ತಾರೆ ನನ್ನ ಲೈಫಲ್ಲಿ. ತುಂಬಾ ಜನ ತುಂಬಾ ಜನ ಹುಡುಗರು ಲೈಫಲ್ಲಿ ಏನಾದ್ರು, ಇನ್ನೊಂದು ಹತ್ತು ನಿಮಿಷ ಮಗ ಮಾತಾಡಿ ಮುಗಿಸ್ಬಿಡ್ತೀನಿ. ತುಂಬಾ ಜನ ಹೌದು ಇಲ್ಲಿಯಾ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ ಜೋರು ಚಪ್ಪಾಳೆ ಹೊಡಿ. ನಮ್ ಸಿದ್ದರಾಮಯ್ಯ ಸಾಹೇಬ್ರು ಅವ್ರ ಹುಟ್ಟುಹಬ್ಬ ನಿನ್ನೆ. ಅವರು ನೋಡಿ, ಇಲ್ಲಿ ನೋಡಿ, ಬಹಳಷ್ಟು ಜನ ತುಂಬಾ ಜನ ಲೈಫಲ್ಲಿ ಏನೋ ಸಾಧಿಸ್ಬೇಕು ಅಂತ ಅನ್ಕೊಂಡಿರ್ತೀರಾ. ಕೆಲವು ಹುಡುಗರು ಸತ್ತೋಗ್ಬಿಡ್ತಾರೆ, ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಯಾಕೆಂದ್ರೆ ಅವಮಾನ ಆಯ್ತು, ಮರ್ಯಾದೆ ಆಯ್ತು. ಏ ಹದಿನೇಳು ಹದಿನೆಂಟು ವರ್ಷದಲ್ಲಿ ಯಾರಾದ್ರೂ ನಿನ್ನ ಹತ್ರ ಕುತ್ಕೊಂಡು ನಿನ್ಗೆ ಮರ್ಯಾದೆ ಇದೆ ಅಂತ ಹೇಳಿದಾರ? ಮತ್ ನೀನ್ ಯಾಕೆ ಅನ್ಕೊಂತ ಇದೀಯ ಇದೆ ಅಂತ? ಯಾರಾದ್ರೂ ಒಬ್ಬರಾದ್ರೂ ಇಮ್ಯಾಜಿನ್ ಮಾಡು, ಚಿಕ್ಕ ವಯಸ್ಸಿಂದ ನಿನ್ನ ಕೂರಿಸಿ ನಿನಗೆ ಮರ್ಯಾದೆ ಇದೆ, ಮರ್ಯಾದೆ ಇದೆ, ಯಾರು ಹೇಳಿಲ್ಲ, ನೀನೇ ಇದೆ ಅಂತ ಅನ್ಕೊಂತ ಇದೀಯಾ, ಅದಿಲ್ಲದೆ ಇದ್ದಾಗ ಹೋಗಿದೆ ಅಂತ ಅನ್ಕೊಂತಿದ್ಯಾ? ಎಲ್ಲ ಮರ್ಯಾದೆ ಅವ್ಯಾವು ಇರಲ್ಲಪ್ಪ, ಎಲ್ಲ ಸಂದರ್ಭ. ನೀವು ಡಿಪ್ರೆಸ್ ಆಗ್ತಾ ಇದೀರಾ, ತಲೆಗೆಡ್ಸ್ಕೊಂತ ಇದೀರಾ. ಎಲ್ಲಿ ಕೆಲವರು ಸತ್ತೋಗ್ತಾರೆ, ಲೇ ಹಂಗೆಲ್ಲಾದ್ರೂ ಸತ್ತೋಗ್ಬಿಟ್ಟಿರಾ, ಮತ್ತೆ ಹುಟ್ಟಿದ್ರೆ ಎಲ್ ಕೆ ಜಿಯಿಂದ ಆಗ್ತಾರೆ ಅವರು. ಬೇಕಾ ಇವಾಗ ಮತ್ತೆ ಸಿ ಬಿ ಎಸ್ ಸಿ ಬರೋಣ ಅಂತ ಎಲ್ ಕೆ ಜಿಯಿಂದ ಬೇಡ್ರು. ಸತ್ತೋಗ್ಬೇಕು ಅನ್ಸಿದ್ರೆ ಸತ್ತೋಗ್ಬೇಡಿ, ಮತ್ತೆ ಎಲ್ ಕೆ ಜಿಯಿಂದ ಇದೇ ಡಿಗ್ರಿ ಬರಕ್ಕಿನ್ನ ಹದಿನೆಂಟು ವರ್ಷ ಓದ್ಬೇಕು, ಬೇಡಪ್ಪ. ಹ ಇಲ್ಲಿ ಕೆಲವರು, ನಾನು ಕಷ್ಟ ಬಂದಿದ ತಕ್ಷಣ ಕೆಲವರು ಹುಡುಗರು ಹುಡುಗಿರು ಸತ್ತೋಗ್ಬಿಡ್ತೀನಿ, ಏ ಏನಾಗುತ್ತೆ ಓ ಅಂತ ಅಳ್ತಾರೆ. ಇನ್ನಲ್ಲಿ ಮಣ್ಣಾಕ್ತಿದ್ದಂಗೆ ಇಲ್ಲಿ ಚಿತ್ರಾನ್ನ ಕಾಫಿ ರೆಡಿ ಇರುತ್ತೆ, ಬಂದು ಆ ಸಾಯಂಕಾಲ ಎಂಬತ್ತು ಪರ್ಸೆಂಟ್ ಗೆಸ್ಟ್ಗಳಿರಲ್ಲ, ಆಫೀಸಲ್ಲಿ ಲೀವ್ ಕೊಡ್ಲಿಲ್ಲ ಅಂತ ಒಬ್ಬ ನೆಂಟರು, ಲೀವ್ ಇಲ್ಲ ಅಂತ ಒಬ್ಬ ನೆಂಟರು, ಏಯ್ಟಿ ಪರ್ಸೆಂಟ್ ಖಾಲಿ. ಎರಡನೇ ದಿನ ಎದ್ದು ಓ ಅಂತ ಅಳ್ತಾರೆ, ಎಲ್ಲಳಕ್ಕಾಗುತ್ತೆ, ದೊಡ್ಡ ಗ್ಲಾಸ್ ತುಂಬಾ ಕಾಫಿ ಬಂದಿದ ತಕ್ಷಣ ನಿಂತೋಗುತ್ತೆ. ಮೂರನೇ ದಿನ ಮತ್ತೆ ಅಳ್ತಾರೆ, ಅದೇ ಇಂಟೆನ್ಸ್ ಅಳಕ್ಕಾಗಲ್ಲ, ಸಮಾಧಿ ಹತ್ರ ಹೋಗ್ತಾರೆ. ಸಮಾಧಿ ಹತ್ರ ಹೋಗಿ ಸಮಾಧಿ ಹತ್ರ ಹೋಗಿ ನಿನಗೆ ಇಷ್ಟ ಅಂತ ಎರಡು ಕೆಜಿ ಸ್ವೀಟ್ ತಂದು ಕಾಗೆ ವೇಸ್ಟ್ ಮಾಡುತ್ತೆ ಅಂತ ಒಂದು ಪೀಸ್ ಹಾಕಿ ಮಿಕ್ಕಿದ್ದ ಹಾಕೊಂಡು ತಿಂತಾರೆ. ಡೈಲಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಹಾಕ್ಬಿಡ್ತಾರೆ. ಹನ್ನೊಂದನೇ ದಿನ ಇಪ್ಪತ್ತು ರೂಪಾಯಿ ಅವನ್ ಬಂಡವಾಳ ಹಾಕೋದಂತ ಐವತ್ತು ರೂಪಾಯಿ ಕೊಟ್ಟು ಶೆಟ್ರ್ ಅಂಗಡಿಯಲ್ಲಿ ಒಂದು ಹಾರ ತಂದು ಹಾಕಿ ನಿನ್ ಫೋಟೋ ನೆತ್ತಿ ವಾಸ್ತು ಸರಿಲ್ಲ ಅಂತ ಮಂಚದ ಕೆಳಗೋ ಬೀರುವ ಕೆಳಗೋ ತಳ್ಳೋಗ್ತಾರೆ. ಇಷ್ಟೇ ಜೀವನ. ಅದಕ್ಕೆ ನೀನ್ ಬೇರೆ ಸತ್ತೋಗ್ಬಿಡ್ತೀನಿ ಹಂಗೆ ಹಿಂಗೆ ಎಲ್ಲ ಅವೆಲ್ಲ ಬಿಡಿ. ನೋಡಪ್ಪ ನೋಡವ್ವ, ನೀನ್ ಚೆನ್ನಾಗಿರ್ಬೇಕಾ ಒಂದು ನೆನ್ಪಿಟ್ಕೋ. ನಾಳೆ ನಿನ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ಹತ್ತು ಸಾವಿರ ಫಾಲೋವರ್ಸ್ ಇರ್ಬೋದಿಲ್ಲ, ಲಕ್ಷ ಫಾಲೋವರ್ಸ್ ಇರ್ಬೋದು. ನಾಳೆ ನಿನ್ಗೆ ಹೆಚ್ಚು ಕಡಿಮೆ ಆಗಿ I C U ಅಲ್ಲಿ ನೀನ್ ಬಿದ್ದಿದ್ರೆ ಮಗನೇ ಆಚೆ ನಿನ್ ಹೆಂಡತಿ ಮಕ್ಳು ನಿಮ್ಮ ಅಪ್ಪ ಅಮ್ಮನೇ ಇರ್ತಾರೆ. ನಿನ್ ಫಾಲೋವರ್ಸ್ ಎಲ್ಲ ತಲೆಯಲ್ಲಿ ಇಟ್ಕೋ, ತಲೆಯಲ್ಲಿ ಇಟ್ಕೋ ಅದನ್ನ. ನಾನು ಒಂದ್ ಜನರೇಷನ್ ನ ನಿಮ್ಮ ಥಾಟ್ ಪ್ರೋಸೆಸ್ ನ ಬದಲ್ಸಕ್ ಬಂದಿರೋ ನಾನು. ಈ ಅಧಿಕಾರದ ಬಗ್ಗೆ ನನಗೆ ವ್ಯಾಮೋಹನೂ ಇಲ್ಲ, ಇದು ಇಲ್ಲ. ಬಟ್ ಒಬ್ಬ ಅಪ್ಪ ಅಮ್ಮ ಇಲ್ದವ್ರ ಹುಡುಗ, ಸ್ಟ್ರಗಲ್ ಮಾಡಿರೋ ಹುಡುಗ ಎಂ ಎಲ್ ಎ ಆದ್ರೆ ಏನ್ ಮಾಡ್ಬೋದು ಅಂತ ನಾನಿವತ್ತು ಬೆಳಗ್ಗೆ ನಾಲ್ಕು ನಾಲ್ಕೂವರೆ ಗೆದ್ದು ಆರು ಗಂಟೆಗೆ ನಮಸ್ತೆ ಚಿಕ್ಕಬಳ್ಳಾಪುರ ಸ್ಟಾರ್ಟ್ ಮಾಡಿ ಮನೆ ಮನೆಗೂ ಸುತ್ತಾಡಿ ಇವತ್ತು ಕೋಟ್ಯಾಂತರ ರೂಪಾಯಿ ಸ್ಕಾಲರ್ಶಿಪ್ ಕೊಟ್ಟು ಇವೆಲ್ಲ ಯಾಕೆ ಮಾಡ್ತಿದ್ದೀನಿ ಅಂದ್ರೆ we know the pain. ನಮ್ಗೆ ಪೈನ್ ಗೊತ್ತು, ಆ ಸ್ಟ್ರಗಲ್ ಗೊತ್ತು. ನಾನ್ ನಿಮ್ಗೆ ಹೇಳೋದು ಇಷ್ಟೇ, ಜಾಸ್ತಿ ಸೀರಿಯಸ್ ಆಗಿ ತುಂಬಾ ಗಾಂಭೀರ್ಯವಾಗಿ ಜೀವನನೆಲ್ಲ ತಗೋಬೇಡಿ. Take it cool. ನಿನಗೊಂದು ಅವಮಾನ ಆಯ್ತಾ, ಆರಾಮಾಗಿರು. ಸಂದರ್ಭ ನೋಡಪ್ಪ, people can like you, can dislike you, they should not ignore you. ಯಾರು ಅಷ್ಟೇ, ನಾನು ಹೇಳ್ತಾ ಇರ್ತೀನಿ, ಅವಶ್ಯಕತೆ ಮತ್ತು ಅನಿವಾರ್ಯತೆ ಈ ಎರಡು ದಂಪತಿಗಳ ಸಂತಾನದ ಹೆಸರೇ ಸಂಬಂಧಗಳು. ಅವೆರಡು ಇಲ್ಲದೆ ಇದ್ದಾಗ ನಿಮ್ಮನ್ನ ಯಾರು ಯಾರು ಇಷ್ಟಪಡಲ್ಲ. ಅದೇ ಕ್ಲಾಸು, ಅದೇ ಫ್ರೆಂಡು, ಅದೇ ಊರು, ನೀವು ಫ್ರೆಂಡ್ಸ್ ಆಗ್ತೀರಾ ಅಷ್ಟೇ. ದಯವಿಟ್ಟು ಈಗ first year, second year, third year ಡಿಗ್ರಿಯಲ್ಲಿ ಇದ್ದೀರಾ, ಒಂದ್ ಮೂರ್ ವರ್ಷ ಚೆನ್ನಾಗಿ ಓದಿ, ಡಿಸ್ಟರ್ಬ್ ಆಗ್ಬೇಡಿ ಬ್ರದರ್. ನಾನು ಹೇಳ್ತಾ ಇದ್ದೀನಿ, ತುಂಬಾ ಜನ ಲೈಫಲ್ಲಿ ಲೈಫ್ ಟೈಮ್ ಡಿಸಿಷನ್ಸ್ ಎಲ್ಲ ತಗೋಬೇಡಿ. I love you ಅನ್ನೋ ಪದದಲ್ಲಿ I first ಇರುತ್ತೆ, you last ಇರುತ್ತೆ ಬ್ರದರ್. ಒಬ್ರು ಪ್ರೀತಿಸೋದು ಸ್ವಾರ್ಥಕ್ಕೆ ಬ್ರದರ್. ಒಬ್ಬ ಹುಡುಗ ಹುಡುಗಿನ ಪ್ರೀತಿಸೋದು ಆ ಹುಡುಗಿ ಅವನ್ ಲೈಫಲ್ಲಿ ಇದ್ರೆ ಅವನ್ ಚೆನ್ನಾಗಿರ್ತಾನೆ ಅಂತ, ಆ ಹುಡುಗಿ ಚೆನ್ನಾಗಿರ್ತಾಳೆ ಅಂತಲ್ಲ. ನಾನು ಎಕ್ಸಾಂಪಲ್ ಹೇಳ್ತೀನಿ, ಒಬ್ಬ ಹುಡುಗ ಒಬ್ಬ ಹುಡುಗಿನ ಪ್ರೀತಿಸೋದು ಆ ಹುಡುಗಿ ಚೆನ್ನಾಗಿರಕ್ಕೆ ಆಗಂಗಿದ್ರೆ ಆ ಹುಡುಗಿಗೆ ಅವ್ರ ಮನೇಲಿ ಮದುವೆ ಫಿಕ್ಸ್ ಆದಾಗ ಆಲ್ the best ಚಿನ್ನ ಅಂತ ಹೇಳಿ ಕಳಿಸ್ಬೇಕಲ್ಲ. ನಿಮ್ ಮನೇಲಿ ಒಳ್ಳೆ ಹುಡುಗನ್ ನೋಡಿದಾರೆ, ಒಬ್ಬ ಹುಡುಗ ಹುಡುಗಿ ಮಾತಾಡಿದ್ರಂತೆ, ಹುಡುಗ ಕೇಳಿದ್ನಂತ ಹುಡುಗಿನ, ಚಿನ್ನ ಮದ್ವೆ ಆಗೋಣ ಅಂತ. ಆ ಹುಡುಗಿ ಹೇಳ್ತಂತೆ, ಆಗೋಣ ಕಣೋ, ಆದ್ರೆ ಮದುವೆ ನಿಂದೊಂದಿನ ನಂದೊಂದಿನ ಅಂತ. ಅಲ್ಲ ಕೇಳಿ, ಇಲ್ಲಿ ಇಲ್ಲಿ ಏನ್ ಗೊತ್ತಾ ಬ್ರದರ್, ನಾವು ಈ ನದಿಯಲ್ಲಿ ಮಗು ಫಿಶ್ ಮಮ್ಮಿ ಫಿಶ್ ನ ಕೇಳತ್ತಂತೆ. Mummy fish, mummy fish, mummy fish. ನಾವೆಲ್ಲ ಯಾಕೆ ಫಿಶ್ಗಳು ನೀರಲ್ಲಿದ್ದೀವಿ ಅಂದ್ರೆ ಆ ಭೂಮಿಯಲ್ಲಿ ಸೆಲ್ಫಿಶ್ಗಳಿದಾವೆ ಕಣ ಅಂತ. ಪ್ಲೀಸ್ ದಯವಿಟ್ಟು, ನಾವು ತುಂಬಾ ಜನ ಒಂದು ಡಿಸ್ಕವರಿ ಎಲ್ಲ ನ್ಯಾಷನಲ್ ಎಲ್ಲ ನೋಡಿರ್ತಾರ, ಒಂದು ಜಿಂಕೆನ ಚಿರತೆ ಹತ್ತಿಸ್ಕೊಂಡು ಹೋಗ್ತಿರುತ್ತೆ. ಜಿಂಕೆಗಿಂತ ಚಿರತೆ ಪವರ್ಫುಲ್, ಜಿಂಕೆಗಿಂತ ಚಿರತೆ ವೇಗವಾಗಿ ಓಡ್ತಿರುತ್ತೆ. ಇನ್ನೇನು ಚಿರತೆ ಜಿಂಕೆನ ಇಟ್ಕೊಳ್ತು ಅನ್ನೋಷ್ಟೊತ್ತಿಗೆ ಚಿರತೆ ಸುಸ್ತಾಗಿ ಬಿದ್ಬಿಡುತ್ತೆ, ಜಿಂಕೆ ಎಸ್ಕೇಪ್ ಆಗುತ್ತೆ. ಆದ್ರೆ ಕಡಿಮೆ ತಾಕತ್ತಿರೋ ಜಿಂಕೆ ಗೆದ್ಬಿಡುತ್ತೆ.
ಜಾಸ್ತಿ ತಾಕತ್ತಿರೋ ಚಿರತೆ ಸೋತೋಯ್ತು. ಮಗ ಚಿರತೆ ಓಡ್ತಾ ಇರೋದು ಊಟಕ್ಕೆ, ಜಿಂಕೆ ಓಡ್ತಾ ಇರೋದು ಬದುಕೊಳ್ಳಕ್ಕೆ. ಲೈಫ್ ಅನ್ಕೊಂಡ್ರೆ ಏನ್ ಬೇಕಾದ್ರೂ ಸಿಗುತ್ತೆ. ನನ್ನ ಸರ್ವೈವಲ್ ಆಗಿತ್ತು. ಪರಿಶ್ರಮ ನೀಟ್ ಅಕಾಡೆಮಿ ನೆನಪಿರ್ಲಿ, ಕರ್ನಾಟಕದಲ್ಲಿ ಲಾಂಗ್ ಟರ್ಮ್ ಕೋಚಿಂಗ್ ಅಲ್ಲಿ ಒಬ್ಬ ಕನ್ನಡದ ಹುಡುಗನು ಸಕ್ಸಸ್ ಆಗಕ್ಕಾಗಿರ್ಲಿಲ್ಲ. ಯಾಕಂದ್ರೆ ಇರೋದ ನಾಲ್ಕರಿಂದ ಐದ್ ಸಾವಿರ ಜನ ಅದಕ್ಕೆ ಕೋಚಿಂಗ್ ಬರೋದು. ಅದಕ್ಕೆ ಮೂರು ಇನ್ಸ್ಟಿಟ್ಯೂಷನ್ ಎಲ್ಲ ಪಕ್ಕ ಸ್ಟೇಟ್ ಅವರು, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ರಾಜಸ್ಥಾನ್. ಕರ್ನಾಟಕದವ್ರು ಎಂಟತ್ತು ಜನ ಸ್ಟಾರ್ಟ್ ಮಾಡಕ್ ಹೋಗಿ ಅದ್ರಲ್ಲಿ ಫೇಲ್ ಆದ್ರು. ಅಂತ ಫೀಲ್ಡ್ ನಾನು ಹೋದೆ. ತುಂಬಾ ಜನ ಹೇಳಿದ್ರು ನೀನ್ ತಪ್ಪು ಮಾಡ್ತಿದ್ಯಾ, ಲಾಸ್ ಆಗೋಗ್ತೀಯಾ ಅಂತ. ನಾನು ಅಂತ ಫೀಲ್ಡ್ ಹೋದೆ. ಇವತ್ತ ಎಲ್ಲ ಇನ್ಸ್ಟಿಟ್ಯೂಷನ್ ಸ್ಟ್ರೆಂತ್ ಗಿಂತ ನಂದು ಸ್ಟ್ರೆಂತ್ ಮೂರು ಜಾಸ್ತಿ. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಎಲ್ಲರೂ ಆಗಲ್ಲ ಆಗಲ್ಲ ಅಂದ್ರೆ ಅದಕ್ಕೆ ಕೈ ಹಾಕು, ನಿಜವಾಗ್ಲೂ ಗೆದ್ದು ಬಿಡ್ತೀಯ. ನಿಮ್ ರಿಸ್ಕ್ ಮಾಡೋ ಕಂಪೇರ್ ಬಹಳಷ್ಟು ಜನ ಕೇಳ್ತಿರ್ತಾರೆ, ತುಂಬಾ ಜನ ಹುಡುಗ ಹುಡುಗಿರು, ಅಣ್ಣ ಲೈಫಲ್ಲಿ ಏನೋ ಅಚೀವ್ ಮಾಡ್ಬೇಕು. ನೋಡಿ brother, please concentrate these three years. ಲೈಫಲ್ಲಿ ಯಾರಿಗ್ಯಾರು ಆಗಲ್ಲ, ಈ ಸತ್ಯ ಅರ್ಥ ಮಾಡ್ಕೊಳ್ಳಿ. ಅಪ್ಪ ಅಮ್ಮ ಗಟ್ಟಿಯಾಗಿದ್ದಾಗ್ಲೇ ಸೆಟ್ಲ್ ಆಗಿ, ಅವ್ರು ಗಟ್ಟಿಯಾಗಿದ್ದಾಗ್ಲೇ ಸೆಟ್ಲ್ ಆಗಿ. ನಾನು ಹೇಳ್ತಾ ಇದ್ದೀನಿ, ಅಷ್ಟು ಸುಲಭ ಅಲ್ಲ. ನಿಮ್ಮನ್ನ ಯಾರು ಕೈ ಹಿಡಿಯಲ್ಲ. ಬಡವ್ರ ಮನೆ ಹುಡುಗಿನ ಯಾಕೋ ದೊಡ್ಡಮ್ಮ ಚಿಕ್ಕಮ್ಮ ಕರೆದು ದಸರಾ ರಜಕ್ಕೆ ಒಂದ್ ವಾರ ಇಟ್ಕೊಂಡು ಹೊಸ ಬಟ್ಟೆ ಕೊಡ್ಸಲ್ಲ. ಶ್ರೀಮಂತರ ಮನೆ ಹುಡುಗಿನಾದ್ರೆ ದೊಡ್ಡಮ್ಮ ಕರೀತಾಳೆ, ದಸರಾ ರಜಕ್ಕೆ ಇಟ್ಕೊಂತಾಳೆ, ಬಟ್ಟೆ ಕೊಡ್ಸಿ ನಿಮ್ಮ ಅಪ್ಪಗೆ ಅಂಟಿ ಕೊಡ್ಸಿದ್ಲು ಅಂತ. ಯಾಕಂದ್ರೆ ಆ ಬೇಸಿಗೆ ರಜದಲ್ಲಿ ಇವ್ರ ಮಗಳು ಅಲ್ಲಿ ಹೋಗ್ತಾಳಲ್ಲ, ಅದ್ ಇನ್ವೆಸ್ಟ್ಮೆಂಟ್. ಯಾಕೆ ಬಡವ್ರ ಮನೆ ಹುಡುಗಿರ್ನ ಬಡವ್ರ ಮನೆ ಹುಡುಗಿರ್ನ ನೆಂಟು ಕರ್ಕೊಂಡು ಹೊಸ ಬಟ್ಟೆ ಕೊಡ್ಸಿ ಊಟ ಮಾಡಿ ಕಳ್ಸಲ್ಲ? ಎಲ್ಲ ಎಕ್ಸ್ಪೆಕ್ಟೇಷನ್. ತುಂಬಾ ಜನ ಕೆಲವರು ಬಿ ಬಿ ಎಂ ಅವ್ರು ಕೇಳಿದ್ರು, ಅಣ್ಣ ನಾನ್ ಬಿಸ್ನೆಸ್ ಮಾಡ್ಬೇಕು, ಸಕ್ಸಸ್ ಆಗ್ಬೇಕು ಅಂದ್ರೆ best business in the world, mind your own business. ನೀನ್ ಬಿಸ್ನೆಸ್ ಬಗ್ಗೆ ನೀನ್ ಯೋಚನೆ ಮಾಡು. ಬಟ್ ತುಂಬಾ ಜನ ಹೇಳಿದ್ರು, ತುಂಬಾ ಜನ ಕೆಲವು ಥಾಟ್ ಪ್ರೋಸೆಸ್ ಇಂದ ಆಚೆ ಬನ್ನಿ ಸರ್. ಲೈಫಲ್ಲಿ ನನ್ನನ್ನ ಕೆಲವರೆಲ್ಲ ಹೇಳಿದ್ರು, ಪ್ರದೀಪ್ ಆಗ್ಲೇ ನಾನು ಹತ್ತತ್ರ ಫಾರ್ your information brother, ಈ ವರ್ಷ ಇಪ್ಪತ್ ಸಾವಿರ ಜನ ಮಕ್ಕಳಿಗೆ ಬಟ್ಟೆ, ಅರವತ್ ಸಾವಿರ ಮನೆಗಳಿಗೆ ಸೀರೆ, ನಿಮ್ಗೆಲ್ಲ ಸ್ಕಾಲರ್ಶಿಪ್, ಟೆಂತ್ ಮಕ್ಕಳಿಗೆ exam, free NEET C E T coaching, ಮತ್ತೆ ಬಡ ಮಕ್ಕಳಿಗೆ ಹಿಂದುಳಿದವರಿಗೆ ಸಾವಿರ ಸಾವಿರ ಮತ್ತೆ ಸ್ಪೆಷಲ್ ಸ್ಕಾಲರ್ಶಿಪ್, ಹತ್ತು ಕೋಟಿ ರೂಪಾಯಿ ನಾನು ಖರ್ಚು ಮಾಡ್ತೀನಿ ವರ್ಷಕ್ಕೆ. ಯಾವುದೋ ಚುನಾವಣೆ ಇಲ್ಲ, ಭಗವಂತ ನನಗೆ ಕೊಟ್ಟಿದ್ದಾನೆ, ನಾನು ಖರ್ಚು ಮಾಡ್ತಿದ್ದೀನಿ.